ಸ್ವಾಮಿ ಶರಣಂ. V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ಆ ಭಗವಂತನ ವಿಚಾರಧಾರೆಯನ್ನು ತಿಳಿಸಲು ಹರ್ಷವನ್ನ ಮತ್ತು ಸಂತೋಷವನ್ನ ಆ ಭಗವಂತ ಕರುಣಿಸಿದ್ದಾನೆ. ಆ ಭಗವಂತ ಸ್ವಾಮಿ ಅಯ್ಯಪ್ಪನಿಗೆ ಸ್ವಾಮಿ ಶರಣಂ. ನಾವು ಯಾವುದೇ ವಿಚಾರಧಾರೆಯನ್ನು ತಿಳಿಸ್ತೀವಿ ಅಂದರೆ ಅದನ್ನು ನಾವಾಗಲಿ ಸೃಷ್ಟಿ ಮಾಡಿಕೊಳ್ಳೋದಾಗಲಿ ಅಥವಾ ಕಲ್ಪನೆಯನ್ನು ಮಾಡಿಕೊಳ್ಳುವುದಾಗಲಿ ಖಂಡಿತ ಇಲ್ಲ ಸ್ವಾಮಿ. ಅದಕ್ಕೆ ಗುರು ಹಿರಿಯರು ತಿಳಿಸಿಕೊಟ್ಟಂಥ ವಿಚಾರಧಾರೆಯನ್ನು ಒಂದು ಪೈಪ್ ಮೂಲಕ, ಪೈಪ್ ಯಾವ ರೀತಿ ನೀರು ಹರಿಸುತ್ತೆ ಆ ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀವಿ. ಈ ದಿನದ ದೈವಿಕ ವಿಚಾರ ನಮ್ಮ ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂತಹ ಅನಂತು ಗುರುಸ್ವಾಮಿಗಳು ತಮ್ಮ ಅನುಭವಕ್ಕೆ ಬಂದಂಥ ವಿಚಾರವನ್ನ, ಆ ದೈವಿಕ ವಿಚಾರವನ್ನ, ಆ ಭಗವಂತ ಸ್ವಾಮಿ ಅಯ್ಯಪ್ಪನ ವಿಚಾರಧಾರೆಯನ್ನ ತಿಳಿಸಿರುವ ಆ ಒಂದು ವಿಚಾರವನ್ನ ನಾವು ಇಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀವಿ. ಎನಗಿಂತ ಕಿರಿಯವನು ಯಾರೂ ಇಲ್ಲ, ಟಿ ಎಸ್ ಕಣ್ಣನ್, ರಾಮನಗರ. ನಮ್ಮ ಜೀವನ, ಮಾನವನ ಜೀವನದಲ್ಲಿ ನಿತ್ಯವೂ ಸಂಘರ್ಷಮಯವಾದ ಜೀವನ. ಈ ಸಂಘರ್ಷಮಯವಾದ ಜೀವನದಲ್ಲಿ ಹತ್ತು ಹಲವು ನೋವುಗಳನ್ನು, ಹತ್ತು ಹಲವು ಸಂಕಟಗಳನ್ನು ಮತ್ತು ಅದಕ್ಕಿಂತ ಹೆಚ್ಚಿನ ಒಂದು ಸಂದರ್ಭಗಳಲ್ಲಿ ಸುಖ ಸಂತೋಷಗಳನ್ನು ಅನುಭವಿಸ್ತೀವಿ. ಆ ಎಲ್ಲ ಸಂದರ್ಭದಲ್ಲಿ ಮಾನವ ಸಮಾನ ಮನಸ್ಕ ಮನಸ್ಕನ ಮನಸ್ಕನಾಗಿ ಆ ಸುಖ ದುಃಖಗಳನ್ನು ಸ್ವೀಕರಿಸಬೇಕು. ಅದು ಆ ಮಾನವೀಯನ ಮಾನವನ ಪ್ರಮುಖ ಗುಣ ಆಗಬೇಕು. ಸಂತೋಷ ಬಂದಾಗ ಹಿಗ್ಗುವುದು, ದುಃಖ ಬಂದಾಗ ಕುಗ್ಗುವುದು ಮಾಡಿದ್ರೆ ಅದು ನಮ್ಮ ದೌರ್ಬಲ್ಯದ ಸಂಕೇತ ಆಗುತ್ತೆ. ಈಗ ಏನಪ್ಪ ವಿಚಾರ ಅಂದರೆ, ಮಾನವನಿಗೆ ಹತ್ತು ಹಲವು ಸಂಕಟಗಳು, ತೊಂದರೆಗಳು ಕಾಡುವುದುಂಟು. ಆ ತೊಂದರೆಗಳಿಂದ ನಾವು ನಿವಾರಣೆಯನ್ನು ಪಡೆಯಲು ನಮ್ಮ ಪ್ರಯತ್ನ ಜೊತೆಗೆ ಆ ಭಗವಂತ ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸ್ತೇವೆ, ನಮಿಸುತ್ತೇವೆ. ನಮ್ಮ ಸ್ವಾಮಿ ಅಯ್ಯಪ್ಪನು ಬಿಲ್ಲಾಳಿ ವೀರ, ವೀರಮಣಿ ಕಂಠ. ಆ ವೀರಾದಿ ವೀರನಾದ ಸ್ವಾಮಿ ಅಯ್ಯಪ್ಪನ ಕೈಯಲ್ಲಿ ಬಿಲ್ಲು ಬಾಣ ಇರುತ್ತೆ. ಈ ಬಿಲ್ಲು ಬಾಣವಿರುವ ಫೋಟೋವನ್ನ ಅಥವಾ ಆ ಭಗವಂತನನ್ನ ಕಲ್ಪಿಸಿಕೊಂಡ, ನಿಮ್ಮ ಮನದಲ್ಲಿ ಕಲ್ಪಿಸಿಕೊಂಡಾಗ, ಅದರಲ್ಲೂ ವಿಶೇಷವಾಗಿ ತಾವುಗಳು ದುಃಖದಲ್ಲಿದ್ದಾಗ ಅಥವಾ ತಮ್ಮ ಸಮಸ್ಯೆ ತೀವ್ರತರವಾಗಿ ನಿಮ್ಮನ್ನು ಕಾಡುತ್ತಾ ಇದ್ದು, ನನ್ನ ತಲೆಯ ಮೇಲೆ ಬಂಡೆ ಬೀಳ್ತಾ ಇದೆ ದೇವರೇ, ನಾನು ಈ ಈ ಸಮಸ್ಯೆಯಿಂದ ಹೇಗೆ ಹೊರಬರಲಿ ಎಂಬ ಆ ಒಂದು ಕಾಲಘಟ್ಟದಲ್ಲಿ ಆ ಭಗವಂತನ ಕೈಯಲ್ಲಿರುವಂತಹ ಬಾಣ ಒಳೆಯುತ್ತದಂತೆ. ಈ ಒಳೆಯುವ ಬಾಣವನ್ನ ಗಮನಿಸಿರುವಂಥವರು ಶ್ರೀಯುತ ಅನಂತು ಸ್ವಾಮಿಗಳು. ಇದು ನಿಸ್ವಾರ್ಥವಾದ ನಿಷ್ಕಲ್ಮಶವಾದ ಭಕ್ತಿಯಿಂದ ಆ ಭಗವಂತನಲ್ಲಿ ನಂಬಿಕೆ ಇಟ್ಟಾಗ ಆ ಬಾಣ ನಮ್ಮ ಸಮಸ್ಯೆಗಳನ್ನು ಛಿದ್ರ ಛಿದ್ರವಾಗಿ ಆ ಒಡೆದಾಡಿಸುವ ಆ ವಿಲ್ಲಾಳಿ ವೀರನ ಬಾಣ ಒಳೆ ಒಳೆಯುತ್ತಾ ನಿಮ್ಮ ಸಂಕಷ್ಟವನ್ನೆಲ್ಲ ನಿವಾರಿಸುವ ಶಕ್ತಿಯಾಗಿ ನಾನು ನಿಮ್ಮನ್ನ ಅನವರತ ಕಾಪಾಡ್ತಾ ಇದ್ದೀನಿ ಎಂದು ನಮ್ಮನ್ನ ಆ ಭಗವಂತ ಕಾಪಾಡುವ ವಿಶೇಷವಾದ ಬಾಣ ಹೊಳೆಯುವ ಆ ಒಂದು ವಿಶೇಷವಾದ ವಿವರವನ್ನ ಅನಂತ ಸ್ವಾಮಿಗಳು ಪ್ರಸ್ತುತಪಡಿಸಿ ಅಂತ ಕೇಳ್ಕೊಂಡ್ರು. ಆ ವಿಚಾರವನ್ನ ಮಹಾಭಾಗ್ಯ ಅಂತ ತಿಳಿಸಿ ಈ ವಿಚಾರವನ್ನ ಪ್ರಸ್ತಾಪಪಡಿಸ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಆ ಭಗವಂತನನ್ನ ನಾವು ವಿಲ್ಲಾಳಿ ವೀರನಾಗಿ ಆ ಬಾಣವನ್ನ ಹಿಡಿದಿರುವಂತ ಸ್ವಾಮಿ ಅಯ್ಯಪ್ಪನನ್ನ ಸೂಕ್ಷ್ಮವಾಗಿ ನಮ್ಮ ಸಮಸ್ಯೆಗಳ ಸುಳಿಯಲ್ಲಿ ನಾವು ಸಿಲುಕಿಕೊಂಡು ಏನಪ್ಪಾ ಇವ ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಎಂದಾಗ ತಾವು ಮನದಲ್ಲೇ ಒಂದು ಆ ಬಿಲ್ಲು ಬಾಣವನ್ನ ಆ ಬಾಣವನ್ನ ಗಮನಿಸಿದಾಗ ಆ ಬಾಣ ಹೊಳೆಯುತ್ತಂತೆ. ಓ ಕಂದ, ನಿನ್ನನ್ನು ನಾನು ಕಾಯಲು ನಿನ್ನ ಅನವರತವಾಗಿ ನಾನು ನಿನ್ನ ಸಮಸ್ಯೆಗಳನ್ನ ಈ ಬಾಣದ ಮೂಲಕ ಛಿದ್ರವಾಗಿ ಒಡೆದು ನಿನ್ನ ಸಮಸ್ಯೆಯನ್ನು ನಿವಾರಿಸ್ತೀನಿ. ನೀನು ನಿಷ್ಕಲ್ಮಶವಾಗಿ ನನ್ನನ್ನು ಪ್ರಾರ್ಥಿಸು, ನಿಸ್ವಾರ್ಥ ಮನೋಭಾವದಿಂದ ಸೇವೆ ಮಾಡು. ಆಗ ನಿನಗೆ ನಿನ್ನ ಸಮಸ್ಯೆಗಳೆಲ್ಲವೂ ಕೂಡ ಮಣ್ಣಿನಲ್ಲಿ ಆ ನೀರಿನಲ್ಲಿ ಆ ಒಂದು ಏನು ಆ ಎಲ್ಲ ಕರಗೋಗುತ್ತೆ, ಆ ಕರ್ಪೂರ ಕರೆದು ಕರಗು ಉರಿದೋಗುತ್ತೆ. ಆ ರೀತಿ ನಿಮ್ಮ ಸನ ಸಮಸ್ಯೆಗಳೆಲ್ಲ ಕರಗೋಗುತ್ತೆ. ಅದಕ್ಕಾಗಿ ಆ ಬಾಣವನ್ನು ಒಳೆಯುವ ಒಂದು ಪ್ರತೀತಿಯಾಗಿ ನಿನಗೆ ತೋರಿಸ್ತಾ ಇದ್ದೀನಿ ಅಂದರೆ ನಿನ್ನ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ. ಆ ಬಾಣ ಒಳೆಯುವ ಆ ಒಂದು ಮಹೋನ್ನತವಾದ ದೃಶ್ಯಗಳನ್ನು ನೀವು ಮನದಲ್ಲಾಗಲಿ ಆ ಫೋಟೋದಲ್ಲಾಗಲಿ ಕಾಣಬೇಕಾದ್ರೆ ನಿಸ್ವಾರ್ಥವಾಗಿ ಏಕಚಿತ್ತದಿಂದ ಆ ಸ್ವಾಮಿ ಅಯ್ಯಪ್ಪನನ್ನ ನಂಬಬೇಕು. ಆ ನಂಬಿ ಆ ಭಗವಂತನಿಗೆ ನಿಮ್ಮ ಸಮಸ್ಯೆಯನ್ನ ನಿಮ್ಮ ಮನದಲ್ಲೇ ಹೇಳ್ಕೊಂಡ್ರೆ ಆ ಭಗವಂತನಿಗೆ ಕೇಳಿಸ್ತಾ ಇರೋದು ಯಾವುದು ಸ್ವಾಮಿ, ಆ ಭಗವಂತನಿಗೆ ಗೊತ್ತಿಲ್ಲದೆ ಇರೋದು ಯಾವುದು ಸ್ವಾಮಿ ಅಂತ ಗೊತ್ತಾದ ವಿಚಾರಗಳನ್ನು ನಿಮಗೆ ನಿಮ್ಮ ಸಮಸ್ಯೆಯನ್ನು ನಿವಾರಿಸುವ ಒಂದು ಸಂಕೇತವಾಗಿ ಆ ಬಾಣ ಒಳೆಯುತ್ತದೆ ಎಂಬ ವಿಚಾರವನ್ನು ಅನಂತ ಸ್ವಾಮಿಗಳು ತಿಳಿಸಿದರು. ಈ ಅನಂತ ಸ್ವಾಮಿಗಳ ವಿಚಾರವನ್ನು ತಿಳಿಸುವಲ್ಲಿ ಯಾವುದಾದ್ರೂ ಲೋಪದೋಷ ಉಂಟಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಅವರ ಈ ಒಂದು ವಿಚಾರಧಾರೆಯನ್ನು ತಿಳಿಸುವ ಈ ಪ್ರಯತ್ನದಲ್ಲಿ ನನ್ನ ಈ ಒಂದು ಮಾತುಗಳನ್ನು ತಿಳಿಸ್ತಾ ಇದ್ದೀನಿ. ಈ ಭಗವಂತ ತುಳಿಸಿ ತಿಳಿಸಿದಂತೆ ಈ ವಿಚಾರವನ್ನು ಪ್ರಸ್ತಾಪಪಡಿಸಿದ್ದೀನಿ. ಯಾವುದೇ ತಪ್ಪಿದ್ರೆ ಕ್ಷಮಿಸಿ, ತಿದ್ದಿ ತೀಡಿ. ಬಾಣ ಹೊಳೆಯುವ ಆ ಒಂದು ವಿಶೇಷವಾದ ಆ ಒಂದು ಪ್ರಕರಣ ಅಥವಾ ಆ ಒಂದು ಪ್ರಸಂಗ ನಿಮ್ಮ ಒಂದು ಜೀವನದಲ್ಲೂ ಬರಲಿ. ಎಲ್ಲರಿಗೂ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯನ್ನು ನಿವಾರಣೆ ಮಾಡುವವನು ಆ ವೀರಾದಿವೀರ ಮಣಿಕಂಠ. ಆ ಮಣಿಕಂಠನಲ್ಲಿರುವ ಬಾಣ ಹೊಳೆಯುತ್ತಾ ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಲ್ಲಿ ಆ ಒಂದು ಮಂಜಾಗಿ ಕರಗಿ ಹೋಗುವಂತೆ ಆ ಭಗವಂತ ನಿಮ್ಮನ್ನೆಲ್ಲರನ್ನು ಅನವರತ ಕಾಯಲಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಒಂದು ಮಂಡಲ ಕಾಲ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆಯನ್ನು ಮಾಡಬಾರದು. ಆ ಒಂದು ಮಂಡಲ ವ್ರತವಿದ್ದು ಶಬರಿಮಲೆ ಯಾತ್ರೆಯನ್ನು ಮಾಡಿ ಮತ್ತು ಸದಾಕಾಲ ಆ ಸ್ವಾಮಿ ಅಯ್ಯಪ್ಪನನ್ನು ನಿಮಗೆ ಯಾವಾಗ ಬೇಕಾದರೂ ನೀವು ನೆನೆಸ್ಕೋಬೋದು. ಅದಕ್ಕೆ ನಿರ್ದಿಷ್ಟವಾದ ಸಮಯ ಏನಿಲ್ಲ. ಆ ಭಗವಂತ ನಮ್ಮ ಕಲಿಯುಗದ ವರದ ಆ ಸ್ವಾಮಿ ಅಯ್ಯಪ್ಪ ಸರ್ವರಿಗೂ ಸನ್ಮಂಗಳ ಉಂಟು ಮಾಡಲಿ. ಸ್ವಾಮಿ ಶರಣಂ. ಅನಂತ ಸ್ವಾಮಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ನನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ.